ಅನೇಕ ಸಾರಿ ನಿರ್ಧರಿಸುವ ವಿಷಯವೇ ವಿಷವರ್ತುಲವಾಗಿ ಹಿಂಸೆ ಕೊಡ ಹಿಂಸೆ ಕೊಡುತ್ತೆ. ಬೇಡಪ್ಪ ಅಂತ ಅಂದ್ಕೊಳ್ಳೋದೇ ಒಂದು ರೀತಿ ಹಿಂಸೆ ಕೊಡೋಕ್ಕೆ ಶುರು ಮಾಡುತ್ತೆ. ಅಷ್ಟು ಒಂದು ಮಾನಸಿಕ ಗೊಂದಲಗಳಲ್ಲಿ, ಒಂದು ಮಾನಸಿಕ ತೊಂದರೆಗಳಲ್ಲಿ ನಾವು ಸಿಕ್ಕಾಕೊಂಡ್ಬಿಟ್ಟಿರ್ತೀವಿ. ನಮಗೆ ಬುದ್ಧಿ ಬಂದಾಗಿಂದ ಮಣ್ಣಾಗೋವರೆಗೂ ಪ್ರತಿ ಹಂತದಲ್ಲೂ ನಾವೆಲ್ಲ ನಿರ್ಧರಿಸುವ ದವಂತದಲ್ಲಿ ಬ ಏನು ನಾವೆಲ್ಲರೂ ಇದೇ ಒಂದು ಲೈಫಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ನಾವು ಅಂದ್ಕೊಂಡಂಗೆ ನೂರಕ್ಕೆ ನೂರು ಪರ್ಸೆಂಟ್ ನಡೆಯಲ್ಲ. ನೀವು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ರೂ ಕೂಡ ನೀವು ಅಂದ್ಕೊಂಡಿದ್ದು ಸಮ್ಟೈಮ್ಸ್ ಸಿಗದೆ ಹೋಗ್ಬೋದು. ನಿಮ್ಮ ನಿರೀಕ್ಷೆಗಳು ನಿಮಗೆ ಪೂರ್ಣ ಆಗದೇ ಇರ್ಬೋದು. ಕಾರಣ ಅದಕ್ಕೆ ನೂರಾರು ಕಾರಣಗಳಿರುತ್ತೆ. ಓಕೆ, ಸಾವಿರಾರು ಕಾರಣಗಳು ಅದು ವಿಫಲ ಆಗೋದಕ್ಕೂ ಇರುತ್ತೆ. ಇದು ಬದುಕಿನ ಸಂ ನಮಸ್ತೆ. ಯಶೋಮಾರ್ಗ, ಯಶಸ್ವಿ ಬದುಕಿನ ಮಾರ್ಗಸೂಚಿ ಬರೆದಿರೋದು ಗಿರೀಶ ಶ್ರೀ ಮೇವುಂಡಿ ಅವರು. ಬನ್ನಿ, ಇವತ್ತು ಹೊಸ ಚಾಪ್ಟರ್ನ ಓದ್ತಾ ಇದ್ದೀವಿ. ಕೆಲವೊಮ್ಮೆ ಸುಮ್ಮನಿದ್ದು ಬಿಡಿ, ಹೋಗಿದ್ದು ಹೋಗಲಿ, ಬಿಟ್ಟಾಕದನ್ನು ಕಲೀರಿ ಒಂದು. ಈಗ ಕೆಲವೊಮ್ಮೆ ಸುಮ್ಮನಿದ್ದು ಬಿಡಿ. ಓಕೆ, ಜೀವನದ ಸಂಕೀರ್ಣತೆಯಲ್ಲಿ ಸುಮ್ಮನಿದ್ದು ಬಿಡುವುದೇ ಬಹಳಷ್ಟು ಸಮಸ್ಯೆಗಳಿಂದ ಪಾರಾಗಲು ಪಾರಾಗುವ ಸರಳವಾದ ಮಾರ್ಗ ಹೇಳಿರೋದು ಗೌತಮ ಬುದ್ಧ. ಕೆಲವು ಸಮಯದಲ್ಲಿ ನಾವೇನೂ ಮಾಡದೇ ಇದ್ದರೆ ಅದೆಲ್ಲನೂ ಸರಿ ಹೋಗುತ್ತೆ ಅಂತ ಗೌತಮ ಬುದ್ಧ ಹೇಳಿರೋದು. ಓಕೆ, ಇಂದಿನ ಕಾರ್ಪೊರೇಟ್ ಯುಗದಲ್ಲಿ ವಿಷಯಗಳನ್ನು ಯೋಚನೆ ಮಾಡಿ ನಿರ್ಧಾರ ಮಾಡಿ ತನ್ಮೂಲಕ ಕಂಪನಿಗಳಿಗೆ ಲಾಭ ಮಾಡಿಕೊಡೋದು ಒಂದು ಉತ್ತಮ ಮತ್ತು ಅನಿವಾರ್ಯವಾದ ಕೌಶಲ್ಯವಾಗಿದೆ. ಅದಕ್ಕಾಗಿ ನೇಮಕಾತಿಯ ಸಂದರ್ಭದಲ್ಲೂ ವೈ ವ್ಯಕ್ತಿಗಳ ಶಿಕ್ಷಣ, I Q test ಮತ್ತು ಪರಿಣಿತಿಯ ಜೊತೆಗೆ ಅವರ ಹಾಬೀಸು, ಕೌಶಲ್ಯಗಳನ್ನು ಪರೀಕ್ಷೆ ಮಾಡಿ ಕಂಪ್ನಿಗೆ ಇಂಟರ್ವ್ಯೂಗಳಲ್ಲಿ ಆಯ್ಕೆ ಮಾಡ್ಕೊತಾರೆ. ಪ್ರತಿ ಕಂಪ್ನಿನೂ ಆಯ್ಕೆ ಮಾಡ್ಕೊಳ್ಳೋದು ಈ ವ್ಯಕ್ತಿಗೆ ನಮ್ಮ ಕಂಪ್ನಿ ಏನು ಕೊಡಬೇಕು ಅಂತ ಯೋಚನೆ ಮಾಡೋದಕ್ಕಿಂತ ಈ ವ್ಯಕ್ತಿ ನಮ್ಮ ಕಂಪ್ನಿಗೆ ಏನು ಕೊಡ್ತಾನೆ ಅಂತಾನೆ ಒಂದು ಸಂಸ್ಥೆ ನಮ್ಮನ್ನು ಇಂಟರ್ವ್ಯೂ ಅಲ್ಲಿ ತಗೊಳ್ಳೋದು. ಯಾಕಂದರೆ ಇದು ಮಾಹಿತಿ ಯುಗ, ನಿನಗೆ ಇನ್ಫಾರ್ಮೇಷನ್ಸ್ ಇರಬೇಕಷ್ಟೆ, ಆಯಿತಾ? ಇಲ್ಲಿ ಮಾಹಿತಿಗಳನ್ನು ಅಥವಾ ದತ್ತಾಂಶಗಳನ್ನು ಶೇಖರಿಸಿ ಡಾಟಾನ ಇಟ್ಕೊಂಡು ವಿಶ್ಲೇಷಿಸಿ ಸೂಕ್ತವಾಗಿ ನಿರ್ಧಾರಿ ನಿರ್ಧರಿಸುವುದು ಸವಾಲಿನ ಸಂಗತಿಯೇ ಸರಿ. ಅಂದರೆ ವಿಶ್ಲೇಷಣೆ ಮಾಡೋದು, ಡಾಟಾಗಳನ್ನು ಇಟ್ಕೊಂಡು ಇನ್ಫಾರ್ಮೇಷನ್ ತಗೊಂಡು ಡಾಟಾ ಇಟ್ಕೊಂಡು ಅದನ್ನು ವಿಶ್ಲೇಷಣೆ ಮಾಡೋದು ಸ್ವಲ್ಪ ಕಷ್ಟ, ಸವಾಲು ಆಯಿತಾ. ಇದು ವಿವೇಚನೆಯಿಂದ ಸರಿಯಾದ ನಿರ್ಧಾರ ತೆಗೆದುಕೊಳ್ಳೋದು, ತನ್ಮೂಲಕ ಸಂಸ್ಥೆಗಳಿಗೆ ಲಾಭಕ್ಕನುಗುಣವಾಗಿ ಯೋಜಿತ ಗುರಿಗಳನ್ನು ತಲುಪೋದು, ಪ್ರಯತ್ನಿಸೋದು ಕೆಲಸದ ಭಾಗವಾದರೂ ಅದು ಹುಟ್ಟಿಸುವ ಆತಂಕ, ಒತ್ತಡ ಹಾಗೂ ಸಂಕೀರ್ಣತೆ ಅಷ್ಟಿಷ್ಟಲ್ಲ. ತುಂಬ ಜನ ಐ ಟಿಯಲ್ಲಿ ವರ್ಕ್ ಮಾಡೋರು, ತುಂಬ ದೊಡ್ಡ ದೊಡ್ಡ ಸ್ಯಾಲ್ರಿ ತಗೊಳ್ಳೋರು, ಅಥವಾ ಸ್ಯಾಲ್ರಿ ತಗೊಳ್ತಾ ಇರಲ್ಲ ಬಟ್ ತುಂಬ ಶ್ರಮ ಪಡ್ತಾ ಇರ್ತಾರೆ, ಕ್ರಿಯೇಟಿವಿಟಿ ಫೀಲ್ಡಲ್ಲಿರೋರು, ಇವರೆಲ್ಲರೂ ಕೂಡ ಒಂದು ರೀತಿಯಾದಂತಹ ಆತಂಕ ಮತ್ತು ಒತ್ತಡದಲ್ಲಿ ಸಿಕ್ಕಾಕೊಂಡಿರ್ತಾರೆ. ಎಷ್ಟೋ ಜನ ಸಿಕ್ಕಾಪಟ್ಟೆ ಆತಂಕ ಒತ್ತಡಗಳನ್ನು ಅನುಭವಿಸಿ ಆಮೇಲೆ ಯಾವುದೋ ಒಂದು ಆಧ್ಯಾತ್ಮದ ಎಜುಕೇಷನ್ನಿಗೆ ಬಂದು ಅದನ್ನು ಸುಧಾರಿಸ್ಕೊಳ್ತಾ ಇರ್ತಾರೆ. ಓಕೆ, ಸೊ ಆತಂಕ ಮತ್ತು ಒತ್ತಡಗಳಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ. ಯಾಕಂದರೆ ಒಂದು ಪ್ರಾಜೆಕ್ಟ್ ರೆಡಿ ಮಾಡಬೇಕು, ಅದನ್ನು ಸಬ್ಮಿಟ್ ಮಾಡಬೇಕು, ಅದರಲ್ಲಿ ಅವ್ರು ತಲುಪಬೇಕು, ಗುರಿ ತಲುಪಬೇಕು, ಕಂಪ್ನಿ ಡೆವಲಪ್ಮೆಂಟು, ಈ ಥರ ಮಾಡಿ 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 ನೀವು ನೋಡಿ ಐ ಟಿಯಲ್ಲಿರೋರು, ಸಾಫ್ಟ್ವೇರ್ ಫೀಲ್ಡವರೆಲ್ಲ ಹೆಲ್ತ್ ಅಪ್ಸೆಟ್ ಮಾಡ್ಕೊಳ್ತಾ ಇರ್ತಾರೆ. ಅಥವಾ ವೀಕೆಂಡ್ಸ್ ಅಂದ ತಕ್ಷಣ ತುಂಬ ಟ್ರಿಪ್ ಹೊಡೆಯೋದಾಗಿರ್ಬೋದು, ಅಥವಾ ಡ್ರಿಂಕ್ಸ್ಗೆ ಅಡಿಕ್ಟ್ ಆಗಿರ್ತಾರೆ, ಬೇರೆ ಬೇರೆ ಒಂದು ಚಟಗಳಿಗೆ ಅಡಿಕ್ಟ್ ಅಡಿಕ್ಟ್ ಆಗಿರ್ತಾರೆ. ಇಲ್ಲ ಅಂದರೆ ವೀಕೆಂಡಲ್ಲಿ ಶನಿವಾರ ಭಾನುವಾರ ತುಂಬ ಟ್ರಿಪ್ಗಳನ್ನ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಎಲ್ಲೋ ಕೆಲವರು ಮಾತ್ರನೇ ಆ ಸ್ಟ್ರೆಸ್ ಆತಂಕಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನೇಚರ್ಗಳ ಮಧ್ಯ ಓಡಾಡೋದಾಗಿರ್ಬೋದು, ಅಥವಾ ಮೆಡಿಟೇಷನ್ ಮಾಡೋದಾಗಿರ್ಬೋದು, ಯೋಗ ಆಗಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು, ಈ ರೀತಿ ಕೆಲವರು ಮಾಡ್ತಾ ಇರ್ತಾರೆ. ಬಟ್ ಏಯ್ಟಿ ಪರ್ಸೆಂಟ್ ಪೀಪಲ್ ಅವರ ಲೈಫಲ್ಲಿ ಗುರಿ ತಲುಪೋದಕ್ಕೆ, ಅಂದರೆ ಈ ಸ್ಟ್ರೆಸ್ ಲೈಫ್ನ ಅವರು ಬ್ಯಾಲೆನ್ಸ್ ಮಾಡೋಕ್ಕಾಗದೆ ತಪ್ಪು ದಾರಿಯಲ್ಲಿ ಇರ್ತಾರೆ. ಯಾಕಂದರೆ ಅಷ್ಟು ಪ್ರೆಷರ್ ಇರುತ್ತೆ ಅವರ ಒಂದು ಸ್ಥಾನನ ಉಳಿಸ್ಕೊಳ್ಬೇಕು ಅಂತ ಅಂದರೆ. ಓಕೆ, ಇದು ಬರೀ ಕಾರ್ಪೊರೇಟ್ ಫೀಲ್ಡಲ್ಲಿ ಮಾತ್ರ ಅಲ್ಲ, ಇದು ತುಂಬ ಇಂಪಾರ್ಟೆಂಟ್. ಬರೀ ಇದು ಅಲ್ಲಿ ಮಾತ್ರ ಅಲ್ಲ, ಕಾರ್ಪೊರೇಟ್ ಫೀಲ್ಡ್ಗಳಲ್ಲಿ ಮಾತ್ರ ಅಲ್ಲ, ಇದು ನಮ್ಮ ಜೀವನದಲ್ಲೂ ಕೂಡ ಅನ್ವಯಿಸುತ್ತೆ. ಅಂದರೆ ಇಲ್ಲೇನಾಗ್ಬಿಟ್ಟಿದೆ ಅಂದರೆ, ಒತ್ತಡದ ಜೀವನದಲ್ಲಿ ಹಣ ಗಳಿಸೋದು, ಗುರಿ ಮುಟ್ಟೋದು, ಸಾಧನೆ ಮಾಡೋದು, ಕೊನೆಗೆ ಯಾವುದರ ಗೋಡು ಏನು ಯಾವುದ್ರ ಗೋಜೆ ಬೇಡ ಅಂತ ಹೇಳಿ ಸುಮ್ಮನಿದ್ದು ಬಿಡಬೇಕು ಅನ್ಸ್ಬಿಡುತ್ತೆ. ಅನೇಕ ಸಾರಿ ನಿರ್ಧರಿಸುವ ವಿಷಯವೇ ವಿಷವರ್ತುಲವಾಗಿ ಹಿಂಸೆ ಕೊಡ ಹಿಂಸೆ ಕೊಡುತ್ತೆ. ಬೇಡಪ್ಪ ಅಂತ ಅಂದ್ಕೊಳ್ಳೋದೇ ಒಂದು ರೀತಿ ಹಿಂಸೆ ಕೊಡೋಕ್ಕೆ ಶುರು ಮಾಡುತ್ತೆ. ಅಷ್ಟು ಒಂದು ಮಾನಸಿಕ ಗೊಂದಲಗಳಲ್ಲಿ, ಒಂದು ಮಾನಸಿಕ ತೊಂದರೆಗಳಲ್ಲಿ ನಾವು ಸಿಕ್ಕಾಕೊಂಡ್ಬಿಟ್ಟಿರ್ತೀವಿ. ನಮಗೆ ಬುದ್ಧಿ ಬಂದಾಗಿಂದ ಮಣ್ಣಾಗೋವರೆಗೂ ಪ್ರತಿ ಹಂತದಲ್ಲೂ ನಾವೆಲ್ಲ ನಿರ್ಧರಿಸುವ ದವಂತದಲ್ಲಿ ಬ ಏನು ನಾವೆಲ್ಲರೂ ಇದೇ ಒಂದಿದ್ರಲ್ಲಿ ಬಳಲ್ತಾ ಇರ್ತೀವಿ. ಅಂದರೆ ಹುಟ್ಟಿದಾಗಿಂದ ಮಣ್ಣಾಗೋವರೆಗೂ ಪ್ರತಿಯೊಬ್ಬರು ಈ ಥರ ಹಂತಗಳನ್ನು ಅವರು ಫೇಸ್ ಮಾಡ್ತಿರ್ತಾರೆ. ಒಂದು ಉನ್ನತ ಜವಾಬ್ದಾರಿ, ಓಕೆ, ಅಥವಾ ಉನ್ನತ ಹುದ್ದೆಯಲ್ಲಿರೋರಂತೂ ಈ ಒಂದು ಸಂಕೀರ್ಣತೆಯಲ್ಲಿ ಅವರು ಸಾಕಷ್ಟು ಸಾಕಷ್ಟು ಸಫರ್ ಆಗ್ತಿರ್ತಾರೆ.
ಆ ಒಂದು ಪೇನಲ್ಲಿ ಸಿಗಾಕೊಂಡ್ಬಿಟ್ಟಿರ್ತಾರೆ. ಇಲ್ಲಿ ಹೇಳ ಹೊರಟಿರುವುದು ಒಂದು ವಿಭಿನ್ನ ವಿಚಾರವನ್ನು. ಈಗ ಇಲ್ಲಿ ಹೇಳಕ್ಕೆ ಹೋಗ್ತಿರೋದು ಒಂದು ವಿಭಿನ್ನವಾದ ವಿಚಾರ ಹೇಳಕ್ಕೆ ಹೋಗ್ತಿದ್ದಾರೆ. ಅದೇನಂದರೆ ಸುಮ್ಮನಿದ್ದು ಬಿಡೋದು, ಸುಮ್ಮನಿದ್ದು ಬಿಡಬೇಕು. ಓಕೆ, ಹಾಗೆ ನೋಡಿದ್ರೆ ಇದು ಬಹುಶಃ ಅಷ್ಟು ಸಾಮಾನ್ಯವಾದ ಮತ್ತು ಸಲೀಸಾದ ವಿಚಾರವಾದರೂ ಅನೇಕ ಸಂದರ್ಭಗಳಲ್ಲಿ, ಅಂದರೆ ಅತ್ಯಂತ ಸಂಕೀರ್ಣ ಸಮಸ್ಯೆ ಎದುರಾದಾಗ, ತುಂಬ ಕಷ್ಟದ ಸಮಸ್ಯೆ ಬಂದಾಗ, ಪರಿಸ್ಥಿತಿ ನನ್ನ ಕೈ ತಪ್ಪಿ ಹೋಗ್ತಿದೆ ಅಂತ ಅನ್ನಿಸ್ದಾಗ, ಸಂದಿಗ್ಧತೆ ನನ್ನಲ್ಲಿ ಎದುರಾದಾಗ, ಏನು ನಿರ್ಧಾರ ತಗೋಬೇಕು ಅಂತ ಗೊತ್ತಾಗದೇ ಇದ್ದಾಗ, ಲಾಭ ನಷ್ಟ ನಷ್ಟಗಳ ಬಗ್ಗೆ ಗೊತ್ತಾಗದೇ ಇದ್ದಾಗ, ಹಾಗೂ ಕೊನೆಗೆ ಏನು ಏನು ಮಾಡಬೇಕು ಅಂತ ಗೊತ್ತಾಗದೆ ತಲೆ ಕೆಟ್ ಕೆಟ್ಟೋಗ್ತಿದೆ ಅನ್ನೋ ಟೈಮಲ್ಲಿ ಮಾಡಬೇಕಾಗಿರುವಂತಹ ಒಂದೇ ಒಂದು ಕೆಲಸ ಸುಮ್ಮನಿರೋದು ಅಂತ. ಓಕೆ, ಒಮ್ಮೆ ಸುಲಭವಾದ ಹಾಗೂ ಉತ್ತಮವಾದ ನಿರ್ಧಾರವಾಗಿ ಬಿಡ್ಬೋದು ಈ ಸುಮ್ಮನೆ ಇರೋದು. ಸೊ ಎಲ್ಲಿ ಸುಮ್ಮನೆ ಇರಬೇಕು, ಎಲ್ಲಿ ಸುಮ್ಮನೆ ಇರಬಾರ್ದು ಅನ್ನೋದನ್ನು ನಾವು ಮುಂದೆ ನೋಡೋಣ. ಬಟ್ ಸುಮ್ಮನೆ ಇರೋದ್ರಿಂದ ಕೂಡ ಸಾಕಷ್ಟು ಸಮಸ್ಯೆಗಳು ತಂತಾನೇ ಕ್ಲಿಯರ್ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ದಾರ್ಶನಿಕ ಸಂತ ಋಷಿ ಪ್ರಭಾಕರ್ ಅವರು ಏನು ಹೇಳ್ತಾರೆ ಅಂದರೆ, ಜೀವನದಲ್ಲಿ ಸಂಪಾದಿಸುವುದು ಹಾಗೂ ಕಳೆದುಕೊಳ್ಳುವುದು ಎಂಬುದೇನೂ ಇಲ್ಲ. ಲೈಫಲ್ಲಿ ತಗೋ ಕಳ್ಕೊಳ್ಳೋದು ಸಂಪಾದಿಸೋದು ಏನೂ ಇಲ್ಲ. ಇಲ್ಲಿ ಸುಮ್ಮನಿದ್ದು ಬಿಡುವುದೇ ಒಂದು ಸಾಧನೆ ಹಾಗೂ ಜ್ಞಾನೋದಯದ ಸರಳ ಮಾರ್ಗ ಅಂತ ಹೇಳ್ತಾರೆ. ಎನ್ಲೈಟ್ಮೆಂಟ್ ಆಗಬೇಕು ಅಂದರೆ ಫಸ್ಟು ಸುಮ್ಮನಿರಬೇಕು ಅಂತ ಹೇಳ್ತಾರೆ ಗೊತ್ತಾ. ನಿಮ್ಮ ಮೆಡಿಟೇಷನಲ್ಲಿ ಥಾಟ್ ಏನು ಥಾಟ್ಲೆಸ್ ಮೆಡಿಟೇಷನ್ ಮಾಡಬೇಕು, ಝೀರೋ ಸ್ಟೇಜಿಗೆ ಹೋಗಬೇಕು, ಆಲ್ಫಾ ಸ್ಟೇಜಿಗೆ ಹೋಗಬೇಕು. ಆಗ ನಿಮ್ಮಲ್ಲಿ ಒಂದು ಏನು ಫುಲ್ ಖಾಲಿ ಆಗುತ್ತೆ, ಸುಮ್ಮನಾಗ್ಬಿಡುತ್ತೆ ನಿಮ್ಮ ಥಾಟ್ಸು. ಆವಾಗ ನೀವೇನು ಹಾಕ್ಕೊತೀರ ಅದು ಬೇಗ ಅಚೀವ್ ಆಗುತ್ತೆ ಅಂತ ಹೇಳ್ತಾರೆ ಲಾ ಆಫ್ ಅಟ್ರಾಕ್ಷನ್ಸ್ ಬ್ರೈನ್ ಇದರಲ್ಲಿ. ಸೊ ಆ ಸುಮ್ಮನಿರೋದು ಬರೀ ಮೆಡಿಟೇಷನ್ ಮಾಡಬೇಕಾದ್ರೆ ಮಾತ್ರ ಅಲ್ಲ. ನಂಗೆ ನೋಡಿ ಹೇಳ್ತಾ ಹೇಳ್ತಾ ನಾನು ಕಣ್ಮುಚ್ಚಿದ್ರೆ ಕಣ್ಮುಚ್ಕೊಂಡೇ ಮಾತಾಡ್ಬಿಡ್ತೀನಿ. ಸೊ ಸುಮ್ಮನಿರೋದು ಅಂತ ಅಂದರೆ ಬರೀ ಮೆಡಿಟೇಷನ್ ಮಾಡೋದು ಮಾತ್ರ ಅಲ್ಲ, ಎಲ್ಲ ಸಮಯದಲ್ಲೂ ಸಮ್ಟೈಮ್ಸ್ ಸುಮ್ಮನೆ ಇರೋದನ್ನು ಕಲಿಬೇಕು. ನಮ್ದಲ್ಲದೆ ವಿಚಾರಗಳಲ್ಲಿ ಸುಮ್ಮನಿರಬೇಕು. ಅರ್ಥ ಮಾಡ್ಸೋಕ್ಕಾಗ್ತಾ ಇಲ್ಲ, ಸುಮ್ಮನಿರಬೇಕು. ಅವರು ಹೇಳೋದು ನಮಗೆ ಅರ್ಥ ಆಗ್ತಾ ಇಲ್ಲ, ಸುಮ್ಮನಿರಬೇಕು. ಎನರ್ಜಿ ಹೇಳೇನು ಪ್ರಯೋಜನ ಇಲ್ಲ, ಸುಮ್ಮನಿರಬೇಕು. ಅವ್ರ ಬಗ್ಗೆ ಇವ್ರಿಗೆ ಹೇಳಬೇಕು, ಹೇಳೋದ್ರಿಂದ ಏನಾದರೂ ಹೆಲ್ಪ್ ಆಗತ್ತಾ? ಆಗಲ್ಲ. ಮತ್ತು ಯಾಕೆ ಹೇಳಬೇಕು? ಸುಮ್ಮನಿರಬೇಕು. ಯಾರೋ ನಮಗೇನೋ ಹೇಳ್ತಾರೆ, ಕೇಳಿಸ್ಕೋಬೇಕು. ಅದಕ್ಕೆ ಸಾಧ್ಯ ಆದರೆ ಅದಕ್ಕೆ ಏನು ಬೇಕು ಅದಕ್ಕೆ ಉತ್ತರ ಕೊಟ್ಟು ಸುಮ್ಮನಾಗಬೇಕು. ಇನ್ನು ಹೆಚ್ಚು ಅವ್ರಿಗೆ ಕೆದಕ್ತಾ ಹೋಗಬಾರ್ದು, ಸುಮ್ಮನಿರಬೇಕು. ಸುಮ್ಮನೆ ಸಮ್ಟೈಮ್ಸ್ ಇವರೇ ಹೇಳಿದ್ದು ಅಂತ ಸುಮ್ಮನಿರಬೇಕು, ನಾವು ಹೇಳಿದರೆ ತಿದ್ಕೋಬೇಕು. ಈ ರೀತಿ ಎಲ್ಲ ವಿಚಾರದಲ್ಲೂ ನಾವು ಮಾಡಬೇಕಾಗಿದೆ. ಇದು ಸಾಧನೆಯಲ್ಲಿ ಏನಾಗ್ಬಿಡುತ್ತೆ ಅಂದರೆ, ಇವತ್ತು ಸಕ್ಸಸ್ ಯಶಸ್ಸು ಪಡ್ಕೊಳ್ಳೋ ಅಂತ ಇದರಲ್ಲಿ ಏನೇನೋ ಮಾಡೋಕ್ಕೆ ಹೋಗಿ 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 ಸಮಸ್ಯೆಗಳನ್ನು ನಾವು ಅನುಭವಿಸ್ತಾ ಇರ್ತೀವಿ. ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದೀವಿ ಅಂತ ಅಂದ್ಕೊತೀವಿ. ಸಿ ಒಂದು ನಾವು ತಿಳ್ಕೊಬೇಕು, ಈ ಒಂದು ಲೈಫಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ನಾವು ಅಂದ್ಕೊಂಡಂಗೆ ನೂರಕ್ಕೆ ನೂರು ಪರ್ಸೆಂಟ್ ನಡೆಯಲ್ಲ.
ನೀವು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ರೂ ಕೂಡ ನೀವು ಅಂದ್ಕೊಂಡಿದ್ದು ಸಮ್ಟೈಮ್ಸ್ ಸಿಗದೆ ಹೋಗ್ಬೋದು. ನಿಮ್ಮ ನಿರೀಕ್ಷೆಗಳು ನಿಮಗೆ ಪೂರ್ಣ ಆಗದೇ ಇರ್ಬೋದು. ಕಾರಣ ಅದಕ್ಕೆ ನೂರಾರು ಕಾರಣಗಳಿರುತ್ತೆ. ಓಕೆ, ಸಾವಿರಾರು ಕಾರಣಗಳು ಅದು ವಿಫಲ ಆಗೋದಕ್ಕೂ ಇರುತ್ತೆ. ಇದು ಬದುಕಿನ ಸಂಕಲ್ಪ ಅಂತ ನಾವು ತಿಳ್ಕೊಬೇಕಾಗಿದೆ. ಸಮ್ಟೈಮ್ಸ್ ಲೈಫಲ್ಲಿ ನಾವು ಅಂದ್ಕೊಂಡಿದ್ದು ನಡೀತಾ ಇಲ್ಲ ಅಂದರೂ ಸಹ ಅದು ಲೈಫ್, ನಮ್ಮ ಜೀವನದ ಸಂಕಲ್ಪ. ನನ್ನ ಜೀವನದಲ್ಲಿ ಇದಾಗಬಾರ್ದು, ಅದಕ್ಕೆ ಭಗವಂತ ಅದನ್ನು ಮಾಡ್ತಾ ಇಲ್ಲ, ಅದು ನನಗೆ ಬೇಡ, ಅದಕ್ಕೆ ಅವನು ನನ್ನಿಂದ ಅದನ್ನು ದೂರ ಮಾಡ್ತಾ ಇದ್ದಾನೆ. ಸೊ ಇದನ್ನು ನಾವು ತಿಳ್ಕೊಬೇಕಾಗಿದೆ. ಸಾಮಾನ್ಯವಾಗಿ ನಾವು ಯಾರೂ ಕಾಣದ ಈ ಸಂಗತಿಯನ್ನು ವಿಧಿ ಬರಹ, ಹಣೆ ಬರಹ ಅಂತ ಕರೀತಾರೆ. ವಿಧಿ ಬರಹ, ಹಣೆ ಬರಹ ಇದೆಯಾ? ಹೌದು, ಇದೆ. ಆದರೆ ಎಷ್ಟು ಪರ್ಸೆಂಟ್ ಇದೆ ಅನ್ನೋದನ್ನು ನಾನು ವರ್ಕ್ಶಾಪ್ಗಳಲ್ಲಿ ಹೇಳ್ತೀನಿ. ಇಲ್ಲೇ ಹೇಳಿದ್ರೆ ವಾದ ವಿವಾದಗಳು ಸ್ಟಾರ್ಟ್ ಆಗುತ್ತೆ, ನಾನು ಹೇಳಲ್ಲ, ನಾನು ಸುಮ್ಮನೆ ಬಿಡ್ತೀನಿ ಕೆಲವು ವಿಚಾರಗಳು. ಓಕೆ, ಸಮ್ಟೈಮ್ಸ್ ನನ್ನ ಹತ್ರ ಯಾರಾದರೂ ವಿಷಯಗಳು ಕೇಳಿದಾಗ ಹಿಂಗೆ ಅಂದ್ಬಿಟ್ಟು ಓಕೆ ಏನಾದರೂ ಹೇಳಿ ಅಂದರೆ ಹೇಳೋ ಟೈಮ್ ಬಂದಾಗ ಹೇಳೋಣ, ಹೇಳದೇ ಇದ್ರೂ ನಿಮ್ಗೆ ಅರ್ಥ ಆಗುತ್ತೆ ಬಿಡಿ ಟೈಮ್ ಬಂದಾಗ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಡ್ತೀನಿ ಕೆಲವೊಂದನ್ನು. ಇದು ನಾನು ನನ್ನ ಗುರುಗಳಿಂದ ಕಲ್ತಿದ್ದು, ಅವ್ರು ನಂಗೆ ಹೇಳಿದರು. ಸಮ್ಟೈಮ್ಸ್ ನಮಗೆ ಬೇರೆ ಕೆಲವೊಂದು ಗೊತ್ತಾದಾಗ, ಬೇರೆಯವ್ರ ವಿಚಾರದಲ್ಲಿ ಏನೋ ಒಂದು ಗೊತ್ತಾದಾಗ ಮುಂದೆ ಮುಂದಿಂದು ಹೇಳಕ್ಕೆ ಹೋಗಬೇಡಿ, ಸುಮ್ಮನೆ ಸೈಲೆಂಟಾಗಿರಿ ಅಂತ. ಹೇಳಬೇಕು ಅಂತ ನಿಮ್ಮ ಒಳಗಡೆಯಿಂದ ಗೈಡೆನ್ಸ್, ಅದಕ್ಕೂ ಗೈಡೆನ್ಸ್ ಬರುತ್ತೆ. ಹೇಗೆ ಹೇಳ್ಬೇಕು ಹಾಗೆ ಹೇಳಿ ಸುಮ್ಮನೆ ಆಗಿಬಿಡಿ, ಅರ್ಥ ಮಾಡ್ಸೋಕ್ಕೆಲ್ಲ ಹೋಗಬೇಡಿ ಅಷ್ಟೇ, ವಿಧಿ ಆಪೋಸಿಟ್ ಹೋಗಬಾರ್ದು ಅಂತ. ಸೊ ಅದನ್ನು ನಾನು ಮುಂಚೆ ತುಂಬ ಕಷ್ಟ ಆಗ್ತಾಯಿತ್ತು, ಬಟ್ ಈಗ ತುಂಬ ಈಸಿ ಆಗಿದೆ. ಓಕೆ ಓಕೆ ಅಷ್ಟೆ. ಸೊ ಯಾಕೆ ಆಧ್ಯಾತ್ಮದ ಗುರುಗಳು ಹೋಗ್ತಾ ಹೋಗ್ತಾ ಮೌನವಾಗ್ತಾರೆ ಅಂದರೆ ಸುಮ್ಮನೆ ಬಿಡ್ತಾರೆ. ಏನೇನು ನಡಿಬೇಕು ಅದು ನಡೀತಾ ಇದೆ, ಏನೇನು ಆಗ್ಬೇಕು ಅದು ಆಗ್ತಾ ಇದೆ, ನನ್ನ ಕೆಲಸ ಏನಿದೆ ಅದು ಮಾಡೋಣ, ತಿಳಿಸ್ಬೇಕಾ ತಿಳಿಸೋಣ, ಕಲಿಯೋರು ಕಲಿತಾರೆ, ಅಳವಡಿಸ್ಕೊಳ್ಳೋರು ಅಳವಡಿಸ್ಕೊಳ್ತಾರೆ, ಬದುಕೋರು ಬದುಕ್ತಾರೆ, ಈ ಹಾದಿಗೆ ಬರೋರು ಬರ್ತಾರೆ ಅಷ್ಟೇ. ಸೊ ನಮ್ಮ ಕೈಯಲ್ಲಿ ಏನಿದೆ ಅಷ್ಟು ಮಾಡೋಣ, ನಾವು ಸುಮ್ಮನೆ ಬಿಡೋಣ ಮಿಕ್ಕಿದ್ದಕ್ಕೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. Because ವಿಧಿ ಹಣೆ ಬರಹ ಅನ್ನೋದು ಇದೆ. ಓಕೆ, ನಮ್ಮ ಆಸೆಗೆ ತಕ್ಕ ಪ್ರತಿಫಲ ನೀಡ್ತಾ ನಮ್ಮ ಪರ್ವ ಏನು ನಮ್ಮ ಪರವಾದ ಹಾಗೂ ಒಮ್ಮೆಗೆ ನಮ್ಮ ನಿರೀಕ್ಷೆಗಳು ಹುಸಿಯಾಗ್ಬೋದು, ನಮ್ಮ ವಿರುದ್ಧ ಸ್ಥಿತಿಯಲ್ಲಿ ಏನೋ ಒಂದು ನಡೀಬೋದು. ಒಟ್ಟಾರೆ ಮನುಷ್ಯನ ಬುದ್ಧಿವಂತಿಕೆ ಹಾಗೂ ಪ್ರಯತ್ನಕ್ಕೂ ಮೀರಿದ ಶಕ್ತಿಯಂತೂ ಇದೆ ಅನ್ನೋದನ್ನು ನಾವು ಮರಿಬಾರ್ದು. ಇಂತಹ ನಿಗೂಢ, ವಿಸ್ಮಯವಾದ ಹಾಗೂ ಮನುಷ್ಯನ ವಿವೇಚನೆಗೂ ಮೀರಿದಂಥ ಕೆಲವು ಪರಿಸ್ಥಿತಿಗಳು ನಮ್ಮ ಲೈಫಲ್ಲಿ ಬರುತ್ತೆ. ಸಮ್ಟೈಮ್ಸ್ ನಾವು ದುಡುಕಿ ನಿರ್ಧಾರಗಳನ್ನು ತಗೊಂಡು ಪ್ರಾಮಾಣಿಕ ಪ್ರಯತ್ನದಿಂದ ಹೊರತಾಗಿಯೂ ಸುಮ್ಮನಿದ್ದು ಬಿಡೋದು ಕೂಡ ಒಂದು ಜಾಣತನನೇ. ಸಮ್ಟೈಮ್ಸ್ ನಾವು ಎಲ್ಲಾದೂ ಮಾಡಬೇಕು, ಆಗ್ತಿಲ್ಲ ಅಂದಾಗ ಸುಮ್ಮನಿರಬೇಕು. ಏನೂ ಮಾಡದೆ ಸುಮ್ಮನಿರೋದಲ್ಲ, ಮಾಡಿ ಸುಮ್ಮನಿರಬೇಕು. ಸಮ್ಟೈಮ್ಸ್ ಮಾಡಬಾರ್ದಿರೋ ಜಾಗದಲ್ಲಿ ಮಾಡದೆ ಸುಮ್ಮನಿರಬೇಕು. ಓಕೆ, ಇಲ್ಲಿ ಒಂದು ಚಿಕ್ಕ ಕತೆ ಇದೆ. ಈ ಕಥೆಯಲ್ಲಿ ನಮಗೆ ಸಾಕಷ್ಟು ಅರ್ಥ ಆಗುತ್ತೆ. ಒಂದು ಚಿಕ್ಕ ಹುಡುಗ ಇದ್ನಂತೆ. ಆ ಹುಡುಗಂಗೆ ತಂದೆ ತಾಯಿ ಇಬ್ಬರು, ನಾವೆಲ್ಲರೂ ಮನೆಗಳಲ್ಲಿ ಕೇಳ್ತಿರ್ತೀವಲ್ಲ, ಅಪ್ಪ ಅಮ್ಮ ಕೂರಿಸ್ಕೊಂಡು ಮಗುನ ನಿಂಗೆ ಯಾರು ಇಷ್ಟ, ಅಪ್ಪಲ್ಲಿ ಯಾರು ಇಷ್ಟ, ಅಮ್ಮಲ್ಲಿ ಯಾರು ಇಷ್ಟ, ನಿಂಗೆ ಇಬ್ಬರಲ್ಲಿ ಯಾರು ಇಷ್ಟ ಅಂತ ಕೇಳ್ತೀವಲ್ಲ, ಆ ಥರ ಕೇಳ್ತಾ ಇರಬೇಕಾದ್ರೆ ಆ ಮಗು ಏನೂ ಹೇಳ್ದೆ ಹೋಗ್ತಾ ಆಚೆ ಆಚೆ ಹೋಗ್ತಾ ಇತ್ತಂತೆ. ಕೊನೆಗೊಂದಿನ ಇಬ್ಬರು ಅಂತ ಹೇಳ್ತಂತೆ. ಆಗ ತಂದೆ ತಾಯಿ ಇಲ್ಲ ಯಾರಾದರೂ ಒಬ್ಬರನ್ನ ಹೇಳು ಅಂದಾಗ ಆ ಮಗು ಸುಮ್ಮನೆ ಮಾತು ಮರ್ಸ್ಕೊಂಡು ಮರ್ಸ್ಕೊಂಡು ಬೇರೆ ಬೇರೆ ಆಟ ಆಡ್ತಿತ್ತಂತೆ, ಎಸ್ಕೇಪ್ ಆಗ್ತಿತ್ತಂತೆ. ಇವರು ಪ್ರಶ್ನೆಗಳನ್ನ ಕೇಳ್ತಾನೆ ಇದ್ರಂತೆ, ಆ ಮಗು ಈ ಪ್ರಶ್ನೆ ಬಂದಾಗೆಲ್ಲ ಎಸ್ಕೇಪ್ ಆಗ್ತಿತ್ತಂತೆ. ಹೇಗೆ ಅಂತ ಹೇಳಿ ಆಮೇಲೆ ತಂದೆ ತಾಯಿಗಳಿಗೆ ಗೊತ್ತಾಯ್ತಂತೆ, ಓ ಆ ಮಗುಗೆ ಯಾರಿಷ್ಟ ಅಂತ ಒಬ್ಬರ ಹೆಸರು ಹೇಳೋಕ್ಕೆ ಅದಕ್ಕೆ ಕಷ್ಟ ಆಗ್ತಾ ಇದೆ ಅಂತ. ಅದರಲ್ಲಿ ಆ ಮಗು ಜಾಣ್ತನ ಏನಂದರೆ, ಇಬ್ಬರನ್ನೂ ಕೂಡ ನಾವು ಪ್ರೀತಿಸ್ತಾ ಇದ್ದೀನಿ, ಇಬ್ಬರಲ್ಲೂ ಇಬ್ಬರು ಇಬ್ಬರಲ್ಲೂ ಕೆಲವು ಇಷ್ಟ ಇಲ್ಲ, ಇಬ್ಬರಲ್ಲೂ ಕೆಲವು ಇಷ್ಟ, ಎಲ್ಲನೂ ಹೆಂಗೆ ಹೇಳೋಕ್ಕಾಗತ್ತೆ? ಸೊ ಇಬ್ಬರು ಇಷ್ಟ, ಒಬ್ರು ಇಷ್ಟ ಅಲ್ಲ. ಅದನ್ನು ಹೇಳೋಕ್ಕಾಗದೆ ಸುಮ್ಮನೆ ಇದ್ದಿದ್ದಕ್ಕೆ ಫೈನಲಿ ಅವ್ರಿಗೆ ಅರ್ಥ ಆಗಬೇಕಾಗಿದ್ದು ಅರ್ಥ ಆಗುತ್ತೆ. ಇದೇ ಥರ ನಾವು ನಮ್ಮ ಲೈಫಲ್ಲಿ ಸಮ್ಟೈಮ್ಸ್ ಕೆಲವು ಪರಿಸ್ಥಿತಿಗಳಲ್ಲಿ ಸುಮ್ಮನಿರಬೇಕಾಗಿದೆ. ಸುಮ್ಮನಿರೋದು ಉತ್ತಮವಾದ ಮಾರ್ಗವಾಗಿದೆ. ಹಾಗೆ ನೋಡಿದ್ರೆ ಸುಮ್ಮನಿರೋದು ಸೋತಂತೆ ಅಂತ ಅಲ್ಲ, ನಿರ್ಧರಿಸುವ ಶಕ್ತಿಯನ್ನು ಕರೆಕ್ಟಾಗಿ ನಮಗೆ ಪರಿಸ್ಥಿತಿಯಲ್ಲಿ ತಪ್ಪು ಮಾಡೋದ್ರ ಬದಲು ಸುಮ್ಮನಿರೋದು ಒಳ್ಳೆಯದು ಅಂತ. ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ವ್ಯೂ ಪಾಯಿಂಟ್ ಅಲ್ವಾ? ಇದಂತೂ ನಿಜವಾಗ್ಲೂ ಡಿಫ್ರೆಂಟ್ ಆಗಿದೆ. ಅಂದರೆ ಏನೂ ಮಾಡದೇ ಇರೋದಕ್ಕಿಂತ ಏನಾದರೂ ಮಾಡೋದು ಒಳ್ಳೆಯದು ಅಂತ ಒಂದಿದೆ ಅಲ್ವಾ? ಏನು ನಥಿಂಗ್ is better, ಏನು something is better than nothing ಅಂತ ಏ ಅಂತ ಒಂದಿದೆ ಅಲ್ವಾ? ಹಾಗೆ ಇದು ಹೆಂಗೆ ಅಂದರೆ, ಸುಮ್ಮನಿರೋದು ಕೂಡ ಒಂದು ರೀತಿ ಸೋತಂಗೆ ಅಲ್ಲ, ಸುಮ್ಮನಿರೋದೇ ಒಂದು ನಿರ್ಧಾರಗಳನ್ನು ತಗೊಳಕ್ಕಾಗದೇ ಇರೋ ಪರಿಸ್ಥಿತಿಲಿ ಸುಮ್ಮನಿರೋದು ಒಂದು ಒಳ್ಳೆಯದು ಅಂತ. ಅದು ನಮ್ಮಲ್ಲಿ ಇನ್ನಷ್ಟು ಶಕ್ತಿಯನ್ನು ಕೊಡುತ್ತೆ, ಸ್ಥಿತಪ್ರಜ್ಞೆಯನ್ನು ಕೊಡುತ್ತೆ. ಸೊ ಇದನ್ನು ನಾವು ತಿಳ್ಕೊಬೇಕಾಗಿದೆ. ಯಾವುದರ ಪರವಾಗಿ ಅಥವಾ ವಿರುದ್ಧವಾಗಿರದ ಬದಲು ಪ್ರೀತಿ ಮತ್ತು ದ್ವೇಷಗಳಿಗೆ ಅತೀತವಾದ ಆದರೆ ನಿರಂತಕ ಹಾಗೂ ಭಯದ ಗೊಡವೆಗಳಿಲ್ಲದೆ ಏನು ಬದುಕೋದು ಕೂಡ ಈ ಒಂದು ಮೂರನೇ ಮಾರ್ಗ ಅಂದರೆ ಅದು ಸೈಲೆಂಟಾಗಿರೋದು ಅಂತ. ಸಿ, ತಪ್ಪು ಮಾಡಿಬಿಟ್ಟು ಏನೇ ಕೇಳಿದ್ರು ಸೈಲೆಂಟಾಗಿ ಕುತ್ಕೊಳ್ಳೋದು, ಯಾರೇನಾದರೂ ಮಾತಾಡ್ಕೊಳ್ಳಿ ಸೈಲೆಂಟಾಗಿ ಕುತ್ಕೋತೀನಿ ಅಂತ ಕುತ್ಕೊಳ್ಳೋದು ಎಸ್ಕೇಪಿಂಗ್ ನೇಚರ್. ಅದು ನಮ್ಮ ನಮ್ಮಲ್ಲಿರುವಂತಹ ನಾವು ಅಸಹಾಯಕತೆ ಅಂತ ಹೇಳ್ಬೋದು, ಅಥವಾ ನಮ್ಮಲ್ಲಿರೋ ಒಂದು ನೆಗೆಟಿವಿಟಿ ಆಗ್ಬೋದು. ಮಾತಾಡೋ ಸಮಯದಲ್ಲಿ ಮಾತಾಡಬೇಕು, ಹೇಳೋ ಸಮಯದಲ್ಲಿ ಹೇಳಬೇಕು. ಹೇಳಿ ಏನೂ ಉಪಯೋಗ ಇಲ್ಲ, ಅಥವಾ ಮಾತಾಡಿ ಪ್ರಯೋಜನ ಇಲ್ಲ, ಅಥವಾ ಈ ಇದು ಏನು ಹೇಳ್ತಾರೆ ಕೈ ಮೀರಿ ಹೋಗ್ತಾ ಇದೆ ಅಂದಾಗಷ್ಟೇ ನಾವು ಸುಮ್ಮನಿರಬೇಕು. ಸುಮ್ಮನಿರೋದು ಕೂಡ ಒಳ್ಳೆಯದೇ, ಆದರೆ ಎಲ್ಲಿ ಸುಮ್ಮನಿರಬೇಕು, ಯಾವಾಗ ಸುಮ್ಮನಿರಬೇಕು, ಯಾವ ಹಂತದಲ್ಲಿ ಸುಮ್ಮನಿರಬೇಕು, ಯಾಕೆ ಸುಮ್ಮನಿರಬೇಕು ಅನ್ನೋ ನಾಲೆಜ್ ಇಟ್ಕೊಂಡು ಸುಮ್ಮನಿರಬೇಕು. ಆಗಲೇ ಅದಕ್ಕೆ ಅರ್ಥ ಸಿಗುತ್ತೆ, ಅದು ಒಳ್ಳೆ ರೀತಿಯಲ್ಲಾಗತ್ತೆ. ಇಲ್ಲ ಅಂದರೆ ನೆಗೆಟಿವ್ ಆಗಿ ಸುಮ್ಮನೆ ಇರೋರು ನಾನು ತುಂಬ ಜನ ನೋಡಿದ್ದೀನಿ, ಕೌನ್ಸ್ಲಿಂಗ್ಸಿಗೆ ಕರ್ಕೊಂಬರ್ತಾರೆ, ಏನೂ ಮಾತಾಡಲ್ಲ, ಏನೂ ಮಾತಾಡಲ್ಲ. ಅವ್ರ ಜಾಣ್ತನ ಏನಂದರೆ ಸುಮ್ಮನಿದ್ಬಿಡೋಣ, ಏನಾದರೂ ಅಂದ್ಕೊಂಬಿಡ್ಲಿ ಅಂತ. ಬಟ್ ಅದು ಆ ವ್ಯಕ್ತಿ ಮೇಲೆ ನಂಬಿಕೆಯನ್ನು ಹೋಗಿಸ್ಬಿಡುತ್ತೆ ಪಕ್ಕದಲ್ಲಿರೋರಿಗೆ. ಆ ವ್ಯಕ್ತಿಯನ್ನು ಯಾರೂ ನಂಬಲ್ಲ, ಮತ್ತೆ ನೀವೇನು ಎಕ್ಸ್ಪ್ಲೇನ್ ಮಾಡೋಕ್ಕೋದ್ರೂ ನಂಬಲ್ಲ. ಯಾಕೆ ಅಂದರೆ ನಿಮ್ಮ ನಿಮಗೆ ಅದನ್ನು ಫೇಸ್ ಮಾಡೋಕ್ಕಾಗದೆ ನೀವು ಸುಮ್ಮನಾಗಿದ್ದೀರಾ ಅಂತ. ಓಕೆ, ಹಾಗಾಗಿ ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ, ಕೌನ್ಸಿಲಿಂಗ್ಸಲ್ಲಿ ಈ ಥರ ನಾನು ನೋಡ್ತೀನಿ, ಅದಕ್ಕೋಸ್ಕರ ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡಬೇಕು, ಈ ಈ ನಾಲೆಜ್ ಸೂಕ್ಷ್ಮತೆಗಳ ಮಧ್ಯ ಬದುಕೋದಿದೆಯಲ್ಲ, ಅದನ್ನೇ ನಾವು ಕಲಿಬೇಕಾಗಿರೋದು. ಸೊ ಈಗ ಸುಮ್ಮನಿದ್ದು ಬಿಡೋಣ ಅಂತ ಏನಿದೆ ಅದನ್ನು ನೋಡಿ ಅವ್ರು ಕ್ಲಿಯರಾಗಿ ಹೇಳಿದ್ದಾರೆ. ಸುಮ್ಮನಿದ್ದು ಬಿಡಿ ಅಂತ ಚಾಪ್ಟರ್ ಹೆಸರು ಕೊಟ್ಟಿಲ್ಲ, ಕೆಲವೊಮ್ಮೆ ಸುಮ್ಮನಿದ್ದು ಬಿಡಿ ಅಂತ ಹೇಳಿದ್ದಾರೆ. ಇದು ತುಂಬ ಇಂಪಾರ್ಟೆಂಟ್. ಅವರು ಬರವಣಿಗೆಯಲ್ಲಿ ಎಷ್ಟು ಅರ್ಥ ಮಾಡ್ಸೋಕ್ಕಾಗತ್ತೆ ಅಷ್ಟು ಅರ್ಥ ಮಾಡಿಸ್ತಿದ್ದಾರೆ, ನಾನು ಮಾತಲ್ಲಿ ಎಷ್ಟು ಅರ್ಥ ಮಾಡಿಸ್ಬೋದು ಅದರ ಜೊತೆಗೆ ಸೇರಿಸ್ತಾ ಇದ್ದೀನಿ ಅಷ್ಟೆ. ಓಕೆ, ಸೊ ಕೆಲವೊಮ್ಮೆ ಸುಮ್ಮನಿದ್ದು ಬಿಡಬೇಕು, ಯಾವಾಗಲೂ ಅಲ್ಲ. ಹಾಗಿದ್ದರೆ ಸುಮ್ಮನಿರೋದ್ರಿಂದ ಏನೆಲ್ಲ ಪ್ರಯೋಜನಗಳಾಗತ್ತೆ ಅನ್ನೋದನ್ನು, ಅದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನು ಕೂಡ ನಾಳಿನ ಎಪಿಸೋಡಲ್ಲಿ ನೋಡೋಣ. ಕೆಲವೊಮ್ಮೆ ಕೆಲವೊಮ್ಮೆ ಸುಮ್ಮನಿದ್ಬಿಡಿ. Thank you.